ಸೊ ಹಾಗಾಗಿ ನೀವು ರೀಡಿಂಗ್ ಅನ್ನು ಜಾಸ್ತಿ ರೀಡ್ ಮಾಡಬೇಕು, ನ್ಯೂಸ್ ಪೇಪರ್ ಅನ್ನು ರೀಡ್ ಮಾಡಬೇಕು. ಸುಮಾರು ಬೇರೆ ಬೇರೆ ನಿಮ್ಮ ಲೈಬ್ರರಿನಲ್ಲಿ ಇರುವ, ಗ್ರಂಥಾಲಯದಲ್ಲಿ ಇರುವ ಅಲ್ವಾ? ಕೆಲವು ಮಕ್ಕಳು ಒಳಗಡೆ ಕೂತಿರ್ತಾರೆ.
ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ, ಜ್ಞಾನ ಅಳಿಸೋ, ಅವನೂನು ಅನ್ನದಾತಾನೇ.
ಕರೆಕ್ಟ್ ಇದೆ. ಯಾಕಂದ್ರೆ ನಮಗೂ ಕೂಡ ತುಂಬಾ ಮಕ್ಕಳ ಜೊತೆಗೆ ಅವ್ರಿಗೆ ನಮಗೆ ಗೊತ್ತಿರುವ ಕೆಲವೊಂದು ವಿಷಯಗಳನ್ನು ಹಂಚಿಕೊಳ್ಬೇಕಂತ ಒಂದು ಆಸೆ ನನಗೂ ಇತ್ತು. ಇವತ್ತು ಅದು ನೆರವೇರಿದೆ. ಇವತ್ತು ಮಕ್ಕಳ ಜೊತೆಗೆ ನಾವು ಪಾಠ ಹಾಕಿದ್ದು, ಅವರು ಎಲ್ಲ ಹೇಳಿದ್ರು ನಮ್ಗೆ ಕೆಲವೊಂದು ಸಬ್ಜೆಕ್ಟ್ಸ್ಗಳು ನಮ್ಗೆ ಟಫ್ ಅನಿಸ್ತಾ ಇದೆ, ನಮ್ಗೆ ಕಷ್ಟ ಅನಿಸ್ತಾ ಇದೆ ಅಂತ ಒಂದು 6ನೇ ತರಗತಿ 8ನೇ ತರಗತಿ ಮಕ್ಕಳು ಹೇಳಿದ್ದಾರೆ. ಹಾಗಾಗಿ ಅವರಿಗೆ ಒಂದು ಆಂಗ್ಲ ಭಾಷೆಯ ಪಾಠವನ್ನು ನಮ್ಗೆ ಹೇಳ್ಕೊಡ್ಬೇಕು ಅಂತ ಅವರೇ ರಿಕ್ವೆಸ್ಟ್ ಮಾಡಿದ ಮೂಲಕ ಅವರಿಗೆ ಒಂದು ಆಂಗ್ಲ ಭಾಷೆಯ ಪಾಠವನ್ನು ಇವತ್ತು ನಾನು ಕಲಿಸಿದ್ದೀನಿ. ನನಗೆ ತುಂಬಾ ಖುಷಿ ಅನಿಸ್ತದೆ. ನನಗೆ ಕೂಡ ನನ್ನ ಸ್ಕೂಲ್ ಡೇಸ್, ನಮ್ಮ ಟೀಚರ್ಸ್ ಎಲ್ಲರೂ ಕೂಡ ನೆನಪಾಗಿದ್ರು. ಸೊ ಮಕ್ಕಳು ಕೂಡ ಅದನ್ನು ಎಂಜಾಯ್ ಮಾಡಿದ್ರು. ಅವರು ನಮ್ ಜೊತೆಗೆ ಬಂದು ರೋಲ್ ಪ್ಲೇ ಎಲ್ಲ ಮಾಡಿದ್ರು. ಸೊ ಇಡೀ ಕ್ಲಾಸೇ ಕೂಡ ತುಂಬಾ ಫಸ್ಟ್ ಡೇನೆ ಇಷ್ಟೊಂದು ತುಂಬಾ ಸಕ್ರಿಯವಾಗಿ ಅವರು ಎಜುಕೇಶನ್ ಮೇಲೆ ತೋರಿಸಿದ ಇಂಟ್ರೆಸ್ಟ್ ನಿಜಕ್ಕೂ ಕೂಡ ನನಗೆ ತುಂಬಾ ಪ್ರೀತಿ ಮತ್ತೆ ತುಂಬಾ ಕೂಡ ಆಶ್ಚರ್ಯನೂ ಒಂದು ಕಡೆ ಆಯಿತು. ತುಂಬಾ ನನಗೆ ವಿಶ್ವಾಸನೂ ಕೂಡ ಇದೆ. ಮುಂದಿನ ದಿವಸಗಳಲ್ಲಿ ಮಕ್ಕಳು ಶೈಕ್ಷಣಿಕ ಒಂದು ನಿಟ್ಟಿನಲ್ಲಿ ಮಕ್ಕಳು ಮುಂದಾಗಿದ್ದಾರೆ ಎಂಬುದನ್ನು ನೋಡೋದಕ್ಕೆ.
ಇವತ್ ಫಸ್ಟ್ ಡೇ ನಾವ್ ಶಾಲಿ ಬಂದಿದ್ದೆ. ಅದ್ರಾಗೂ DC madam ಬಂದು ನಮಗ್ ಪಾಠ ಅದು ಹೇಳಿದ್ ಬಾಳ ಅರ್ಥ ಆತ. ಮತ್ತ ಅವ್ರು the span of ಅದು ಹೇಳಿದ್ರು ಪಾಠ, ಅದು ಬಾಳ ಅರ್ಥ ಆತ. ಅವ್ರು ಹೆಂಗ್ ಅರ್ಥ ಮಾಡಿಸಿದ್ರ ಅಂದ್ರ ಟೀಚರ್ಸ್ ಹಂಗ ಮಾಡಿಸ್ತಾರ, ಹಂಗ ಅರ್ಥ ಆಯ್ತು. ಅದ್ ಚಲೋ ಖುಷಿ ಆಯ್ತು ಅದನ್ನ.
ಕ್ಯಾರೆಕ್ಟರ್ ಪ್ಲೇ ಮಾಡಿ.
ಹಾ.
ನೀ ಯಾವ ಕ್ಯಾರೆಕ್ಟರ್ ಪ್ಲೇ ಮಾಡಿದಿ?
ನಾ ದೇವದತ್ತ.
ದೇವದತ್ತ. ನಿಂಗ್ ಪಾಠ ಓದಿಸಿದ್ರಲ್ಲ, ಹೆಂಗ ಅನ್ಸ್ತದೆ?
ಅದು ಖುಷಿ ಅನಿಸ್ತು ಸರ್.
ಮೊದಲನೇ ದಿನ ಶಾಲೆಗೆ ಬಂದಿರಿ, ಈಗ ಯಾವ ರೀತಿ ಅಂತ?
ಅವ್ರು ಆದ್ರ ಇವತ್ ಫಸ್ಟ್ ಟೈಮ್ ಬಂದ್ವಿ, ಮತ್ತ ಅವ್ರು ಬಂದ್ ಪಾಠ ಹೇಳಿದಕ್ಕೆ ಇನ್ನೂ ಸ್ವಲ್ಪ ಖುಷಿ ಆಗತೈತಿ.
ಅಲ್ಲ, DC madam ಸ್ವಾಗತ ಮಾಡ್ಕೊಂಡ್ರಲ್ಲ ನೀವು ಹೇಳೋದನ್ನೆಲ್ಲ, ಬೆಳಗ್ಗೆ ಏನೇನ್ ಮಾಡಿದ್ರಿ ಕಾರ್ಯಕ್ರಮ?
ಹ್ಮ್ ಹ್ಮ್. ಅವ್ರು ಬರಾತಿದ ಹೂವದು ಹಾಕಿ ಅವ್ರಿಗೆ ಸ್ವಾಗತ ಮಾಡಿ ಇದೆಲ್ಲ ಮಾಡಿದ್ವಿ. ಚಾಕ್ಲೇಟ್ ಅದು ಕೊಟ್ಟು ಕಾವ್ಯ.
ನಿನ್ನ ಹೆಸರು ಹೇಳು.
ಮಾತಾಡಬೇಕು. ಮತ್ತೆ ನೀವು ಹೊಸ ಹೊಸ ವಿಷಯಗಳನ್ನು ನೀವು ಓದುವಾಗ ಏನಾಗ್ತದೆ, ವೆಕಾಬ್ಯುಲರೀಸ್ ಡೆವಲಪ್ ಆಗ್ತದೆ. ಸೊ ಹಾಗಾಗಿ ನೀವು ರೀಡಿಂಗ್ ಅನ್ನು ಜಾಸ್ತಿ ರೀಡ್ ಮಾಡಬೇಕು, ನ್ಯೂಸ್ ಪೇಪರ್ ಅನ್ನು ರೀಡ್ ಮಾಡಬೇಕು, ಸುಮಾರು ಬೇರೆ ಬೇರೆ.